ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಹೇಗಿದ್ದೀರಾ ಸರ್?
ನಮ್ಮ ಶಾಪ್ನ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ,
ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ನೇಮಲ್ಲಿ ನಮ್ಮ ಶಾಪ್ ಇಲ್ಲ, ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಂತನ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತನೇ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ, ಅಂದರೆ ತುಂಬ ಜನ ರೋಡ್ ಉದ್ದಕ್ಕೂ ಕರೀತಾ ಇರ್ತಾರೆ. ಜೊತೆಗೆ ಕನ್ಫ್ಯೂಷನ್ ಮಾಡೋಂಥ 100% ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ. ಇನ್ನೂ ಏನೋ ಕನ್ಫ್ಯೂಷನ್ ಆಯಿತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸ್ಯಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿವರೆಗೂ ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ ಅಂತ ಹೇಳ್ತಾ, ನಮ್ಮಲ್ಲಿ ಜೊತೆಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಅದನ್ನು ಕೂಡ ನಾನು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನೋಡಿ, ಅವರೇ ಬ್ಲೌಸು ಸ್ಟಿಚಿಂಗ್ ಎಲ್ಲ ಮಾಡಿಸೋರು, ಅದೇ ಮೇಡಮ್ ಅವರು. ನಮ್ಮಲ್ಲಿ ಅದನ್ನು ಕೂಡ ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸೂಪರ್ ಆದಂಥ ಕಾಂಟ್ರಾಸ್ಟ್ ಸಾರಿ. ಬೆಲೆ ಬಂದು 2,000 ರೂಪಾಯಿ. ಐಟಮ್ 2,000 ಐಟಮ್ ನೋಡಿ ಹೆಂಗಿದೆ, ಸೂಪರ್ ಆಗಿದೆ ಸಾರಿ.
2000.
ಕಲ್ಲರು, ಕಾಂಬಿನೇಷನು, ಡಿಸೈನು ಮಸ್ತಾಗಿದೆ ಸಾರೀಸು. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ ನೋಡಿ, ಸ್ಮಾಲ್ ಬಾರ್ಡ್ರು, ಬಿಗ್ ಬಾರ್ಡ್ರು, ಎಲ್ಲ ವೆರೈಟಿ ನಿಮ್ಗೆ ಇದ್ರಲ್ಲಿ ಬಂದ್ಬಿಡುತ್ತೆ. ಬೆಲೆ ಬಂದು ನಿಮಗೆ 2,000 ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 2,000 ರುಪೀಸಲ್ಲಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 2000 ರೂಪಾಯಿಗೆ ಸೂಪರ್ ಆಗಿರುವಂಥ ವೆರೈಟೀಸು. ಸೊ ನಿಮ್ಮ ಬಡ್ಜೆಟ್ ಏನಾದರೂ ಒಂದು 2000 ರುಪೀಸ್ ಆಗಿತ್ತು ಅಂದರೆ, ಯಾರಾದರೂ ಏನಾದರೂ ಲೈಕ್ ಒಂದು ಒಳ್ಳೆ ಸೀರೆ ಅಂಗಡಿ ಹುಡುಕ್ತಾ ಇದ್ರೆ ಅಂದರೆ Shubhalakshmi Silks is the best collections. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ಬೇಗ ಬೇಗ ಬಂದು ಇಲ್ಲೇ ಪರ್ಚೇಸ್.
ಈ ಸಲ ಒಂದು ಪಿಕಾಕ್ ಪ್ರಿಂಟ್ ಇರೋ ಹೊಸ ಐಟಮ್ ಕೊಡ್ತಾ ಇದ್ದೀನಿ.
ವಾವ್,
ಬ್ಯೂಟಿಫುಲ್ ಸಾರಿ, ಬೆಲೆ ಬಂದು ಬರೀ 2,400 ರೂಪಾಯಿ ಮೇಡಮ್. ಇದು 2,400 ರೂಪಾಯಿ ಅನ್ಕೋಬೋದು, 2,400 ರೂಪಾಯಿ ಇಷ್ಟೊಂದು ಕಾಸ್ಟ್ಲಿ ಅಂತ.
2400.
ಬಟ್ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಕಡಿಮೆ ಬೆಲೆಯಲ್ಲೂ ಕೂಡ ಐಟಮ್ ಸಿಕ್ಕತ್ತೆ. ಬಟ್ ಇದು ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ ಆಗಿರುತ್ತೆ, ವೆರೈಟಿ ಬಂದು ಸಖತ್ತಾಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರು ಕೂಡ ಸೂಪರಾಗಿ ಬರುತ್ತೆ. ಇದು ಬಂದು ಪಿಕಾಕ್ ಪ್ರಿಂಟ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಈ ಕಲೆಕ್ಷನ್ಸ್.
ಇದು ನೋಡಿ ಮೇಡಮ್, ಇದಿನ್ನೂ ಸಖತ್ತ ಬರುತ್ತಲ್ಲ ಬಂದು ನಿಮಗೆ ಎಲ್ಲ 2,400 ರುಪೀಸ್ ಮೇಡಮ್.
ಸರ್, ಇದು ತುಂಬ ಚೆನ್ನಾಗಿದೆ ಸರ್.
ಇದು ಪ್ರೀಮಿಯರ್ ಕ್ವಾಲಿಟಿ.
ಓಕೆ ಓಕೆ, ಈ ಮೈಸೂರು ಸಿಲ್ಕ್ ಥರ ಇದೆ ಅಲ್ಲ ಅವರ, ಪ್ರಿಂಟೆಡ್ ಮೈಸೂರು ಸಿಲ್ಕ್ ಥರ ಕಾಣಿಸುತ್ತೆ.
ಹ್ಞೂ ಮೇಡಮ್, ಮೈಸೂರು ಸಿಲ್ಕ್ ಕ್ರೇಪಲ್ಲೇ ಇದು ಇಮಿಟೇಷನ್ ಪ್ರಿಂಟು.
Yes.
ಮಸ್ತಿದೆ ಐಟಮು. 2400 ರುಪೀಸ್ಗೆ ಬ್ಯೂಟಿಫುಲ್ ಸಾರಿ ಮೇಡಮ್ ಇದು ನೋಡಿ.
So friends, printed Mysore silk ಅಂದರೆ semi printed Mysore silk sarees ಥರ ಇದೆ.
ನೋಡಿ
ತುಂಬಾ ಬ್ಯೂಟಿಫುಲ್ ಆಗಿರುವಂಥದ್ದು. ನಿಮಗೆ ಏನಾದರೂ ಈ ಕಲೆಕ್ಷನ್ಸ್ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಕೂಡ ಅಷ್ಟೇ the most affordable, ಬರೀ 2400 ರುಪೀಸ್ಗೆ ಕೊಡ್ತಾ ಇದ್ದಾರೆ.
ನೋಡಿ, ಬೆಂಟ್ಯಾಕ್ಸ್ ಕೂಡ ಇದೆ ಒಂದು.
ಎಲ್ಲ ಬಂದು ನಿಮಗೆ 2400 rupees madam. ಸೂಪರಾಗಿದೆ ಸಾರಿ ನೋಡಿ ಎಲ್ಲ.
ಪ್ರೀಮಿಯಮ್ ಆಗಿದೆ ಅಲ್ಲ ಸರ್?
ಎಸ್ ಮೇಡಮ್, ನಾನು ಆ್ಯಕ್ಚುಲಿ ಇದು ಮುಂಚೆ ತುಂಬ ಸ್ವಲ್ಪ ಮೋರ್ ಪ್ರೈಸಲ್ಲೇ ಕೊಡ್ತಾ ಇದ್ದೆ. ಈ ಸಲ ನಾನು ಕಡಿಮೆ ಮಾಡಿದ್ದೀನಿ ನೋಡಿ. ಅದನ್ನು ನೋಡಿ ನಮ್ಮ ಹುಡುಗರು ಕೂಡ ಹಂಗೆ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಪ್ರೈಸ್ ಯಾಕೆ ಏನು ಅಂತ. ಇದ್ರ ಬೆಲೆ ಬಂದು ನಿಮಗೆ 2400 ರೂಪಾಯಿ ಇರುತ್ತೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಪ್ರೀಮಿಯರ್ ಆಗಿದೆ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು
ನೋಡಿ, ಒಂದು ಬ್ಯೂಟಿಫುಲ್ ಕ್ರೇಪಲ್ಲಿ ಮಿನಿ ಕ್ರೇಪ್ ಸಾರಿ ಇದು. ಆ್ಯಕ್ಚುಲಿ ಪ್ರೀಮಿಯರ್ ಕ್ವಾಲಿಟಿ ಸಾರಿ.
ವಾ
ಬೆಲೆ ಬಂದು 2500 rupees madam.
Sir, ತುಂಬ ಗ್ರ್ಯಾಂಡ್ ಆಗಿದೆ ಸರ್, ಸಾಫ್ಟ್ ಆಗಿದೆ, ಗ್ರ್ಯಾಂಡ್ ಆಗಿದೆ.
ಸಖತ್ತಾಗಿದೆ ಸಾರಿ, ತುಂಬ ಗ್ರ್ಯಾಂಡ್ ರಿಚ್ ಆಗಿದೆ ಸಾರಿ ನೋಡಿ. 2500 rupees, ಒಳ್ಳೆ ವರ್ತಿ ಸಾರಿ ನೋಡಿ ಮೇಡಮ್. ಇದು ಒಂದೊಂದು ಒಂದು ಇದು ಬಂದು ಲೀಫ್ ಬರುತ್ತೆ ನಿಮಗೆ, ಮ್ಯಾಂಗೋ ಸ್ಟೈಲ್.
ಓಕೆ, ಇದು ಮ್ಯಾಂಗೋ ಸ್ಟೈಲು.
ಇದು ಬಂದು ಲವ್ ಬರ್ಡ್ಸು.
ಓಕೆ,
ಒಂದೊಂದು ಒಂದೊಂದು ಥರ ಇದೆ ನೋಡಿ ಮೇಡಮ್. Complete different.
so ಇದು authentic all time favourite colour ಅಂತಲೇ ಹೇಳ್ಬೋದು.
Yes madam.
ಸೊ ಈ ಥರ ಕಲೆಕ್ಷನ್ಸ್ ಏನಾದರೂ ನಿಮಗೆ ಬೇಕಾದರೆ ನೀವು ಕೂಡ ಬರಬೇಕಾಗಿರುತ್ತೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ. The most beautiful ಸ್ಯಾರೀಸ್ಗಳು ಈ ಸತಿ ಅಂತೂ ಹೊಸ ಹೊಸ ವೆರೈಟೀಸ್ ಬಂದಿದೆ ಸರ್. ಈ ವೀಕೆಲ್ಲ ನಾನು ಹೊಸ ಕಲೆಕ್ಷನ್ಸೇ ನೋಡ್ತಾ ಇದ್ದೀನಿ.
ಇಲ್ಲ, ಕಂಪ್ಲೀಟ್ ಲೇಟೆಸ್ಟೇ ಮೇಡಮ್. ಈ ಸಲ ಮಾಡಿಸಿರೋದೆಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಐಟಮೇ ಕೊಡ್ತಾ ಇದ್ದೀನಿ ಈ ಸಲ.
ಹಾಂ,
ಯಾಕಂದರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಾ ಇದೆಯಲ್ಲ ಮೇಡಮ್, ಆ ಉದ್ದೇಶ ಇಟ್ಕೊಂಡು ಎಲ್ಲ ಡಿಫ್ರೆಂಟ್ ಐಟಮೇ ತರಿಸಿದ್ದೀನಿ madam.
ಹೌದು, Super sir. So friends, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ.
ನಮ್ಮಲ್ಲಿ 10 ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ 450 ರೂಪಾಯಿ ಮೇಲ್ಪಟ್ಟು ಸೀರೆ ತೊಗೊಂಡ್ರೆ 10% ಡಿಸ್ಕೌಂಟು.
ಹ್ಞೂ ಹ್ಞೂ
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ 1500 rupees worth ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀವಿ
ಹ್ಞೂ ಸೂಪರ್ ಸರ್. ಸೊ ಬೇಗ ಬೇಗ ಬನ್ನಿ ಈ ಆಫರ್ನ.
ಮೇಡಮ್. ಈ ಸಲ ನಾನು ನಿಮಗೆ ಒಂದು 2800 ಚಾಕ್ಲೇಟ್ ಕೊಟ್ಬಿಡಲ್ಲ ಮೇಡಮ್.
ಸರ್, ನಿಮ್ಮ ಕೈಯಲ್ಲಿರೋ ಚಾಕ್ಲೇಟ್ ಸೀರೆನೇ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ ಮೇಡಮ್. 2800 ರೂಪಾಯಿ, ಬ್ಯೂಟಿಫುಲ್ ಸಾರಿ ವಿತ್ ಕುಟ್ಟು ಕಾಂಟ್ರಾಸ್ಟ್.
ಎಸ್, ಚಾಕ್ಲೇಟ್ ಕಲರ್ ಬೇರೆ.
ಸಖತ್ತಾಗಿದೆ ಐಟಮ್ ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ಯೂಶಲಿ ಚಾಕ್ಲೇಟ್ ಬ್ರೌನ್ ಬಂದ್ಬಿಟ್ಟು ಎಲ್ಲರ ಫೇವ್ರೇಟ್ ಆಗಿರುತ್ತೆ.
ಬ್ಯೂಟಿಫುಲ್ ಸಾರಿ ಐಟಮ್ ನೋಡಿ ಮೇಡಮ್ ಇದು. ಹೌದು, ಕಲರ್ಸ್ಗಳು ನೋಡಿ,
ಸೊ ಈ ಕಲೆಕ್ಷನ್ಸಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕುಟ್ಟು ಕಾಂಟ್ರಾಸ್ಟಲ್ಲಿ ಸ್ಯಾರೀಸ್ಗಳು ತೊಗೊಂಬಂದಿದೆ.
4-5 ಡಿಸೈನ್ ಬರುತ್ತೆ. ಎಲ್ಲ ಡಿಸೈನ್ಸ್ನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಈ ಸಲ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ಎಲ್ಲ ಡಿಸೈನ್ ಕಲರ್ ಸಿಕ್ಕತ್ತೆ ನಿಮಗೆ, ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ಸ್ಗಳು ಸಿಕ್ಕತ್ತೆ, ಡಿಸೈನ್ ಸಿಕ್ಕತ್ತೆ ನೋಡಿ.
ಹ್ಞೂ
ಬನ್ನಿ ಖರೀದಿ ಮಾಡಿ. 2800 ರೂಪಾಯಿ ಪ್ರೈಸು, ಸೀರೆ ಬಂದು ಸೂಪರು ನೋಡಿ, ಸಖತ್ ಖರೀದಿ ಮಾಡಿ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್,
ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 2800 rupees.
ಯಾರಿಗಾದ್ರೂ ಬೇಕು ಅಂದರೆ ಈ ಕಲೆಕ್ಷನ್ಸ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿದ್ದೆ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Super sir.